Bhadravati ಯಲ್ಲಿ ಒಂದು ಅಚ್ಚರಿಯ ಪವಾಡ ನಡೆದಿದೆ. ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾಳೆ ಅಂತ ಘೋಷಣೆ ಮಾಡಿದ ಬಳಿಕ ಅಂತ್ಯ ಸಂಸ್ಕಾರಕ್ಕೆ ತಯಾರಿ ನಡೆಸಿರುವ ವೇಳೆ ಆ ಮಹಿಳೆ ಬದುಕಿದ್ದಾಳೆ. ಹೌದು, ಈ ಘಟನೆ Bhadravati ಯಲ್ಲಿ ನಡೆದಿದೆ. Bhadravatiಯ 52 ವರ್ಷದ ಮೀನಾಕ್ಷಿ ಎಂಬುವವರನ್ನ ಸೋಮವಾರ ಅನಾರೋಗ್ಯದ ಹಿನ್ನೆಲೆ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದ್ರೆ ಅಲ್ಲಿ ವೈದ್ಯರು ಚಿಕಿತ್ಸೆ ಫಲಕಾರಿಯಾಗದೆ ಮಹಿಳೆ ಮೃತಪಟ್ಟಿದ್ದಾರೆ ಅಂತ ಹೇಳಿ ಘೋಷಿಸಿದ್ರು. ಈ ಹಿನ್ನೆಲೆ ಮಹಿಳೆಯ ಶವವನ್ನ ಮನೆಗೆ ತರಲಾಯಿತು. ಮನೆಗೆ ತಂದು ಇಳಿಸಿದ ನಂತರ ಮಹಿಳೆ ಒಮ್ಮೆಲೆ ಕಣ್ಣು ತೆರೆದು ಉಸಿರಾಡಿದ್ದಾರೆ. ಇದರಿಂದ ಅಚ್ಚರಿಗೊಂಡ ಮನೆಯವರು ಅವರನ್ನ ಕೂಡಲೇ ಮನೆಯ ಬಳಿ ಇರುವ ಖಾಸಗಿ ನರ್ಸಿಂಗ್ ಹೋಮ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಅಲ್ಲಿ ಮಹಿಳೆಯನ್ನ ಸಂಪೂರ್ಣವಾಗಿ ತಪಾಸಣೆ ಮಾಡಿದ ವೈದ್ಯರು ಆಕೆಯ ನಾಡಿ ಬಡಿತವನ್ನ ಪರಿಶೀಲಿಸಿ ಉಸಿರಾಟ ಮತ್ತು ನಾಡಿ ಮಿಡಿತ ಎಲ್ಲವೂ ಸಹಜವಾಗಿದೆ ಅಂತ ಹೇಳಿ ಖಚಿತಪಡಿಸಿದ್ರು. ನಂತರ ಅವರನ್ನ ಶಿವಮೊಗ್ಗ ನಗರದ ನಾರಾಯಣ ಹೃದಯಾಲಯ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ಕರೆದೊಯ್ದು ಚಿಕಿತ್ಸೆಗೆ ದಾಖಲು ಮಾಡಲಾಗಿದೆ. ಹಣೆಬರ ಗಟ್ಟಿ ಇದ್ರೆ ಯಮನೂ ಕೂಡ ಏನು ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದಕ್ಕೆ ಇದೊಂದು ಪ್ರತ್ಯಕ್ಷ ಉದಾಹರಣೆಯಾಗಿದೆ.
Bhadravati ಯ 52 ವರ್ಷದ ಮೀನಾಕ್ಷಿ ಎಂಬುವರನ್ನ ಸೋಮವಾರ ಅನಾರೋಗ್ಯದ ಹಿನ್ನೆಲೆ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಬಂದು ಅಲ್ಲಿ ದಾಖಲಿಸಲಾಗಿತ್ತು. ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇತ್ತು. ಆದರೆ ಖಾಸಗಿ ಆಸ್ಪತ್ರೆಯ ವೈದ್ಯರು ಚಿಕಿತ್ಸೆ ಫಲಕಾರಿಯಾಗದೆ ಮಹಿಳೆ ಮೃತಪಟ್ಟಿದ್ದಾರೆ ಅಂತ ಹೇಳಿ ಘೋಷಿಸಿದ್ರು. ಇದರಿಂದ ಮನನೊಂದ ಮನೆಯವರು ಮೃತದೇಹವನ್ನ, ಶವವನ್ನ ಮನೆಗೆ ವಾಪಸ್ ತೆಗೆದುಕೊಂಡು ಬಂದಿದ್ದಾರೆ. ಅಂತ್ಯ ಸಂಸ್ಕಾರಕ್ಕೆ ಬೇಕಾದಂತಹ ಸಕಲ ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡಿದ್ದಾರೆ. ಇನ್ನೇನು ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳುವಾಗ ತಕ್ಷಣವೇ ಆ ಮಹಿಳೆ ಕಣ್ಣನ್ನ ಬಿಟ್ಟು ಉಸಿರಾಡಿದ್ದಾರೆ. ಇಂತಹದೊಂದು ಘಟನೆ ನಡೆದಿರುವಂತಹದ್ದು Bhadravati ಯ ಮಹಿಳೆ ಮೀನಾಕ್ಷಿ, 52 ವರ್ಷದ ಮೀನಾಕ್ಷಿ ಅವರಲ್ಲಿ. Bhadravati ಯಲ್ಲಿ ಈ ಮೂಲಕ ಒಂದು ಅಚ್ಚರಿಯ ಪವಾಡ ನಡೆದಿದೆ. ಆಸ್ಪತ್ರೆಯಲ್ಲಿ ಈಗಾಗಲೇ ಮೃತಪಟ್ಟಿದ್ದಾರೆ ಅಂತ ಹೇಳಿ ಘೋಷಿಸಿದ ಮಹಿಳೆಯ ಶವವನ್ನ ಮನೆಗೆ ತಂದ ನಂತರ ಉಸಿರಾಡಿ ಕಣ್ಣು ಬಿಟ್ಟು ನಾರ್ಮಲ್ ಆದಂತಹ ಮಹಿಳೆ ಇದೀಗ Bhadravati ಯಲ್ಲಿ ಒಂದು ಪವಾಡ ನಡೆದಿದೆ. 52 ವರ್ಷದ ಮೀನಾಕ್ಷಿ ಅವರನ್ನ ಸೋಮವಾರ ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆ ಸಂದರ್ಭದಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ ಅಂತ ಹೇಳಿ ವೈದ್ಯರು ಘೋಷಿಸಿದ್ರು. ಮನೆಗೆ ಕರೆದುಕೊಂಡು ಬಂದ ನಂತರ ಶವ ಸಂಸ್ಕಾರಕ್ಕೆ ಬೇಕಾದಂತ ಎಲ್ಲ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳುವಾಗ ಮಹಿಳೆ ಕಣ್ಣನ್ನ ತೆರೆದು ಉಸಿರಾಡಿದ್ದಾರೆ. ತಕ್ಷಣವೇ ಮಹಿಳೆಯನ್ನ ಹತ್ತಿರದ ಖಾಸಗಿ ನರ್ಸಿಂಗ್ ಹೋಮ್ಗೆ ಕರೆದುಕೊಂಡು ಹೋಗಿ ಅಲ್ಲಿ ತಪಾಸಣೆ ಮಾಡಿಸಿದ್ದಾರೆ. ಅಲ್ಲಿಯ ವೈದ್ಯರು ಆಕೆಯ ನಾಡಿ ಬಡಿತವನ್ನ ಹಾಗೂ ಹೃದಯ ಬಡಿತವನ್ನ ಪರೀಕ್ಷಿಸಿ ಸಹಜವಾಗಿದೆ ಅಂತ ಹೇಳಿ ಖಚಿತಪಡಿಸಿದ್ದಾರೆ. ನಂತರ ಅವರನ್ನ ಶಿವಮೊಗ್ಗ ನಗರದ ನಾರಾಯಣ ಹೃದಯಾಲಯ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ಕರೆದುಕೊಂಡು ಬಂದಿದ್ದು ಈಗ ಚಿಕಿತ್ಸೆಗೆ ದಾಖಲು ಮಾಡಲಾಗಿದೆ. ಈ ಮೂಲಕ ಹಣೆ ಬರಹ ಗಟ್ಟಿ ಇದ್ರೆ ಯವನೂ ಕೂಡ ಏನು ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದಕ್ಕೆ ಇದೊಂದು ಪ್ರತ್ಯಕ್ಷ ಉದಾಹರಣೆಯಾಗಿದೆ. ಬಹುಶಃ ಈ 52 ವರ್ಷದ ಮೀನಾಕ್ಷಿ ಅವರು ಯಮನ ಬಾಗಿಲನ್ನ ತಟ್ಟಿದಾಗ ಯಮ ಬಾಗಿಲು ತೆಗ್ದಿಲ್ಲ ಅನ್ಸತ್ತೆ, ಹಾಗಾಗಿ ವಾಪಸ್ ಮತ್ತೆ ಅವರ ಕುಟುಂಬದವರನ್ನ ಸೇರಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಹಿಳೆ ಮೃತಪಟ್ಟಿದ್ದಾಳೆ, ಮೀನಾಕ್ಷಿ ಅವರು ಮೃತಪಟ್ಟಿದ್ದಾರೆ ಅಂತ ಹೇಳಿ ದುಃಖದಲ್ಲಿದ್ದ ಕುಟುಂಬದವರು ಇದೀಗ ಮಹಿಳೆ ಮತ್ತೆ ಎಚ್ಚರವಾಗಿ ಉಸಿರಾಡ್ತಾ ಇರೋದನ್ನ ಕಂಡು, ಚಿಕಿತ್ಸೆಗೆ ಸಹಕರಿಸ್ತಾ ಇರೋದನ್ನ ಕಂಡು ಸಂಭ್ರಮಿಸ್ತಾ ಇದ್ದಾರೆ.